ಮತ್ತಿರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikyamithravlogs YouTube channel. ಇವತ್ತಿನ ಹೊಸ ವಿಡಿಯೋಕ್ಕೆ ನಿಮಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತಿನ ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡಲಿಕ್ಕೆ ಮೊದಲು ನಾನು ನನ್ನ ಆತ್ಮೀಯ ಸ್ನೇಹಿತನಾಗಿರುವಂತಹ ಸುಬ್ರಹ್ಮಣ್ಯದ ಅಜಯಕೃಷ್ಣ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸುಬ್ರಹ್ಮಣ್ಯ ಷಷ್ಠಿಯವತ್ತು ಮತ್ತು ಮರುದಿನ ಆನೆ ಸ್ನಾನ ಮಾಡುವಂತಹ ಒಂದು ಕ್ರಮಗಳುಂಟಲ್ವ, ಆ ಎರಡು ದಿನ ಕೂಡ ನಾನು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಆಗಲಿಲ್ಲ. ದೇವರು ಅನುಗ್ರಹಿಸಿದರೆ ಮುಂದಿನ ವರ್ಷ ಹೋಗಬೇಕು. ಹಾಗೆಯೇ ಆದರೆ ಒಂದು ಒಳ್ಳೆಯ ವಿಷಯ ಏನು ಅಂತ ಹೇಳಿದರೆ, ಮರುದಿನದ್ದು ಅಂದರೆ ಆನೆ ಸ್ನಾನ ಮಾಡುವಂತಹ ಒಂದು ಪುಣ್ಯ ಕಾರ್ಯ ಉಂಟಲ್ವ, ಆ ಸನ್ನಿವೇಶದ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಅಂದರೆ ವಿಡಿಯೋ ಮಾಡಿ ಅದರ ಕ್ಲಿಪ್ಪಿಂಗ್ಸನ್ನು ಅಜಯ್ ಕೃಷ್ಣ ಅವರು ನನಗೆ ಕಳುಹಿಸಿದ್ದಾರೆ ಸ್ನೇಹಿತರೆ. ಹಾಗೆಯೇ ಆ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಕೂಡ ನೋಡಿಕೊಂಡು ಬರುವ. ಈ ಹಿಂದೆಯೇ ಸುಬ್ರಹ್ಮಣ್ಯ ದೇವಸ್ಥಾನದ ಕುರಿತಾಗಿ ಕೆಲವೊಂದು ವಿಡಿಯೋಗಳನ್ನು ಮಾಡಿದ್ದೇನೆ. ಅಂದರೆ ಬಿಲದ್ವಾರದ ಬಗ್ಗೆ ಆಗಲಿ, ವಿಡಿಯೋದ ಕೊನೆಯಲ್ಲಿ ಅದರ ಲಿಂಕನ್ನು ಕೂಡ ಕೊಟ್ಟಿರ್ತೇನೆ, ಸ್ಕ್ರೀನ್ ಮೇಲೆ ಬರ್ತದೆ. ಹಲವಾರು ವರ್ಷಗಳ ಹಿಂದೆ, ಅಂದರೆ ನಾನೊಂದು ಸಾಮಾನ್ಯ ಒಂದು ಹೈಸ್ಕೂಲಲ್ಲಿದ್ದೆ, ವೇದಶಾಸ್ತ್ರಗಳ ಅಧ್ಯಯನಕ್ಕೆ ಅಂತ ಈ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದಿದ್ದೆ ಸ್ನೇಹಿತರೆ. ಈ ಅಂದರೆ ಸುಬ್ರಹ್ಮಣ್ಯ ದೇವಸ್ಥಾನದ ಪಕ್ಕದಲ್ಲಿ ಒಂದು ಮಠ ಇತ್ತು, ಅಲ್ಲಿ ಕಲಿತಾ ಇದ್ದೆ. ಆ ಸಂದರ್ಭದಲ್ಲಿ ಈಗ ಇರುವ ಯಶಸ್ವಿನಿ ಆನೆ ಇರಲಿಲ್ಲ, ಆಗ ಅದಕ್ಕಿಂತ ಹಿಂದೆ ಆನೆ ಇಂದುಮತಿ ಅನ್ನೋ ಹೆಸರಿನ ಒಂದು ದೈತ್ಯಾಕಾರದ ಒಂದು ದೊಡ್ಡ ಆನೆ ಇತ್ತು ಸ್ನೇಹಿತರೆ. ಇಂದುಮತಿ ಆ ಆನೆ ಇವತ್ತು ಕೂಡ ಕಣ್ಣ ಮುಂದೆ ಕಾಣ್ತಾ ಇದ್ದಾಳೆ. ಅಂದರೆ ಅವಳ ಕೊನೆಯ ಕ್ಷಣಗಳಲ್ಲಿ, ಆ ತರಗತಿ ಮುಗ್ದ ನಂತರ ಕೆಲವೇ ತಿಂಗಳುಗಳಲ್ಲಿ ಇಂದುಮತಿ ಆನೆ ದೇವರ ಪಾದ ಸೇರಿಕೊಂಡಿದ್ದಾಳೆ. ಅದೊಂದು ಸುಬ್ರಹ್ಮಣ್ಯ ಅಂತ ಹೇಳುವಾಗ ನನಗೆ ಇವತ್ತಿಗೂ ಕೂಡ ನೆನಪಲ್ಲಿರುವಂತಹ ಒಂದು ವಿಚಾರ ಸ್ನೇಹಿತರೆ. ಆ ಇಂದುಮತಿ ಆನೆಗೆ ಏನೋ ಹೊಟ್ಟೆಯ ಸಮಸ್ಯೆ ಇತ್ತು, ಲಿವರಲ್ಲಿ ಏನೋ ಒಂದು ಸಮಸ್ಯೆ ಇತ್ತು. ಹಾಗೆ ಆ ಸಂದರ್ಭದಲ್ಲಿ ಷಷ್ಠಿ ಕೂಡ ಆಗಿತ್ತು. ಆ ಸಂದರ್ಭದಲ್ಲಿ ಬ್ರಹ್ಮರಥ ಏನೋ ಆಗಿ ಕೆಲವೇ ತಿಂಗಳುಗಳಲ್ಲಿ ಅವರು ದೇವರ ಪಾದವನ್ನು ಸೇರಿದ್ದು. ಆ ನಂತರ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಯಶಸ್ವಿನಿ ಆನೆ ಬಂದದ್ದು. ದೇವಸ್ಥಾನದ ರಥಬೀದಿ ಉಂಟಲ್ವ, ಅಲ್ಲಿ ದಿನಾಲು ಬೆಳಿಗ್ಗೆ ರಾತ್ರಿ ಒಂದು ವಾಕಿಂಗ್ ಹೋಗ್ತಾ ಇದ್ರು ಆನೆ ಜೊತೆ. ಆಗ ನಾವು ಕೂಡ ಆನೆಯ ಜೊತೆ ತುಂಬ ಸಮಯವನ್ನು ಕಳೆದಿದ್ದೇವೆ. ಇಂದುಮತಿ ಆನೆಯ ಜೊತೆ ರಾತ್ರಿ ಹೊತ್ತೆಲ್ಲ ಬರುವಾಗ ಯಾರು ಇರುವುದಿಲ್ಲಲ್ಲ, ರಶ್ ಇರುವುದಿಲ್ಲ ಅಲ್ವಾ. ಆಗ ರಥಬೀದಿಯಲ್ಲಿ ಆನೆಯ ಜೊತೆ ಹೇಗೆ ನಾವು ಹೋಗುವುದು, ಆಟ ಆಡಿಕೊಂಡು. ಆನೆ ಕೂಡ ನಮ್ಮ ಹತ್ರ ತುಂಬ ಅನ್ಯೋನ್ಯವಾಗಿತ್ತು. ಇಂದುಮತಿ ಆನೆ ತುಂಬ ಅನ್ಯೋನ್ಯವಾಗಿದ್ಲು, ತುಂಬ ಖುಷಿಯಾಗಿತ್ತು. ಲಾಸ್ಟಿಗೆ ನೋಡಿದವರೇ ಮಾವುತರು ಅವರು ಮತ್ತೆ ನೋಡಿದವರೇ ಹೇಳ್ತಾ ಇದ್ರು, ಜಾಸ್ತಿ ಆನೆಯ ಜೊತೆ ಆಟ ಆಡಲಿಕ್ಕೆ ಹೋಗಬೇಡಿ, ನೀವು ಸ್ವಲ್ಪ ದೂರ ಇರಿ ಅಂತ ಹೇಳ್ತಾ ಇದ್ರು. ಅಷ್ಟು ನಾವು ಆನೆಯ ಜೊತೆ ಕ್ಲೋಸ್ ಆಗಿದ್ದೆವು. ಇವತ್ತು ನಿನ್ನೆಯಿಂದಲ್ಲ, ನಮ್ಮ ಕಾಡಿಗೆ ಕೂಡ ಆನೆ ಬಂದಿದೆ ಅಂತ ಹೇಳಿ ಆನೆ ಬಗ್ಗೆ ಒಂದು ಇಂಟ್ರೆಸ್ಟ್, ಸಣ್ಣ ವಯಸ್ಸಿರುವಾಗಲೇ ಒಂದು ಆನೆ ಬಗ್ಗೆ ತುಂಬ ಒಂದು ಇಂಟ್ರೆಸ್ಟ್. ಅದನ್ನೇ ಕಾಯ್ತಾ ಇದ್ದದ್ದು, ಎಷ್ಟೊತ್ತಿಗೆ ದೇವಸ್ಥಾನಕ್ಕೆ ಬರ್ತಾಳೆ ಬರ್ತಾಳೆ ಅಂತ. ಅಲ್ಲಿ ಹತ್ತಿರದಲ್ಲಿ ನಾವು ಇದ್ದದಲ್ವ, ಹಾಗೆ ಒಂದು ಹಳೆಯ ನೆನಪು ಇಂದುಮತಿ ಆನೆಯ ಕುರಿತಾಗಿ. ರಥವನ್ನು ಎಳೆಯುವಂಥ ಆ ಒಂದು ಸಂದರ್ಭ ಕೂಡ ಆ ಸಂದರ್ಭದಲ್ಲಿ ನಮಗೆ ಸಿಕ್ಕಿತ್ತು. ನಾನು ಇಂದುಮತಿ ಆನೆಯ ಫೋಟೋಗಳನ್ನು ಸುಮಾರು ಹುಡುಕಿದೆ, ನನಗೆ ಸಿಗಲಿಲ್ಲ ಎಲ್ಲಿ ಕೂಡ. ನಿಮಗೆ ಯಾರಿಗಾದರೂ ಇಂದುಮತಿ ಆನೆಯ ಫೋಟೋದ ಬಗ್ಗೆ ಮಾಹಿತಿ ಇದ್ದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಪರ್ಸನಲ್ಗೆ ಕಳಿಸಿ ಸ್ನೇಹಿತರೆ. ಯೂಟ್ಯೂಬಲ್ಲಿ ಪ್ರೊಫೈಲಲ್ಲಿ ಇನ್ಸ್ಟಾಗ್ರಾಮಿದ್ದು ಲಿಂಕ್ ಕೊಟ್ಟಿರ್ತೇನೆ. ಯಾಕೆ
ದೇವರ ನೆರವೇರಿ ಬೇರುತ್ತಿದೆ, ಬೇರ್ತಾ ಇದೆ, ತೆಪ್ಪೋತ್ಸವ ನಡೀತಾ ಇದೆ. ಭಕ್ತಾದಿಗಳು ಕಣ್ತುಂಬಿಕೊಳ್ಳಿ, ದೇವರ ಕೃಪೆಗೆ ಪಾತ್ರ. ಆದಷ್ಟು ಸಣ್ಣ ಮಕ್ಕಳನ್ನ ನದಿ ತೀರದಿಂದ ಸ್ವಲ್ಪ ದೂರದಿಂದ ಇರಿಸಿಕೊಳ್ಳಿ. ಸ್ವಲ್ಪ ಕಾಲು ಜಾರಿದರೂ ಅಪಾಯ. ನಮಗೆ ಜೀವ ಮುಖ್ಯ, ಜೀವನ ಮುಖ್ಯ. ಆದ ಕಾರಣ ನದಿಯಲ್ಲಿ ಸುಳಿ ಇದೆ, ಈಜು ಬಾರದವರು ನದಿಗೆ ಇಳಿಯಬೇಡಿ, ಇದನ್ನ ಗಮನಿಸಿ. ದೇವಸ್ಥಾನದ ಸಿಬ್ಬಂದಿ ಹಾಗೂ ಭದ್ರತಾ ಸಿಬ್ಬಂದಿಗಳ ಇತ್ಯಾದಿಗಳನ್ನು ಇಲ್ಲೇ ಇರುವ ತೊಟ್ಟಿಯಲ್ಲಿ ಹಾಕಿ. ಸ್ವಚ್ಛತೆಯನ್ನು ಕಾಪಾಡದೆ ಮಾಡುವ ಯಾವುದೇ ಪೂಜೆಗಳಿಂದ ಫಲಪ್ರಾಪ್ತಿ ಆಗುವುದಿಲ್ಲ. ಪುಣ್ಯ ತೀರ್ಥದ ಈ ನದಿಯಲ್ಲಿ ಬಟ್ಟೆ, ತ್ಯಾಜ್ಯ ಇತ್ಯಾದಿ ಹಾಕುವುದರಿಂದ ನಾವು ಇನ್ನೂ ಹೆಚ್ಚಿನ ದೋಷಗಳನ್ನು ಎಳೆದುಕೊಂಡಂತೆ. ಸ್ವಚ್ಛತೆಯೇ ದೇವರು, ಸ್ವಚ್ಛತೆಯೇ ದೇವರು. Kumaradhara ನದಿ ದೇವ ನದಿ, ಪುಣ್ಯ ನದಿ, ಇದೆಲ್ಲ ಈ ನದಿ ನಮ್ಮೆಲ್ಲರ ಜೀವ ನದಿ. ಆದ ಕಾರಣ ನಾವು ಈ ನದಿಯನ್ನ ನಾವೆಲ್ಲರೂ ಕಾಪಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಭಕ್ತಾದಿಗಳೇ, ನಿಮ್ಮಲ್ಲಿ ನಮ್ರ ವಿನಂತಿ, ನಾವೆಲ್ಲರೂ ಈ ನದಿಯ ಸ್ವಚ್ಛತೆಯನ್ನು ಕಾಪಾಡೋಣ. ಸ್ವಚ್ಛತೆ ನಮ್ಮೆಲ್ಲರ ಆದ್ಯ ಕರ್ತವ್ಯ. ದಯವಿಟ್ಟು ಪಾಲಿಸಿ. ನದಿಯ ಇತ್ಯಾದಿಗಳನ್ನು ಬಳಸಬೇಡಿ.
ಮಠದಲ್ಲಿ ಎಷ್ಟು ಜನ ಇದ್ದೆವು ಎಲ್ಲರೂ ಬಂದು ನಾವು ಸ್ನಾನ ಮಾಡ್ತಾ ಇದ್ದೆವು. ಯಶಸ್ವಿನಿ ಆನೆ ಇದ್ದಾಳಲ್ವ, ಅವಳ ಸ್ವಲ್ಪ ಆಚೆನೆ ಈ Kumaradhara ನದಿಯಲ್ಲಿ ಒಂದು ಸುಳಿ ಉಂಟು. ಆ ಸ್ನಾನ ಮಾಡ್ತಿರುವಂತಹ ಸಂದರ್ಭದಲ್ಲಿ, ಸಂಜೆ ಹೊತ್ತು ಸ್ನಾನ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ನಡೆದ ಒಂದು ಘಟನೆ ನನಗೆ ಇವತ್ತು ಕೂಡ ನೆನಪಲ್ಲಿ ಉಂಟು. ಎಂತ ಅಂತ ಹೇಳಿದರೆ, ಸುಳಿ ಉಂಟು ಅಂತ ಎಲ್ಲರಿಗೂ ಗೊತ್ತಿತ್ತು. ಆ ಸುಳಿಯ ಭಾಗ ಬಿಟ್ಟು ಸ್ವಲ್ಪ ನಾವು ಅಲ್ಲಿ ಕಾಡು ನೋಡ್ತಾ ಇದ್ದೇವೆ ಅಲ್ವಾ, ಆ ಸೈಡಿಗೆ ಸ್ವಲ್ಪ ಸುಳಿ ಇರುವುದು. ಆ ಡೆಡ್ ಎಂಡಿಗೆ ಯಾರು ಹೋಗ್ತಾ ಇರಲಿಲ್ಲ, ಬಾರಿ ಕಡಿಮೆ ಹೋಗ್ತಾ ಇದ್ದದ್ದು. ನನಗೆ ಸಣ್ಣ ವಯಸ್ಸಿಂದಲೂ ಏನೋ ಒಂದು ಈ ಥರ ಒಂದು ಅಡ್ವೆಂಚರ್ ಆಗಲಿ ಅಥವಾ ಏನೋ ಒಂದು ಸಾಹಸ ಮಾಡೋದ್ರಲ್ಲಿ ಸ್ವಲ್ಪ ಹುಚ್ಚು ಜಾಸ್ತಿ. ಈಗ ಸಾಹಸ ಎಲ್ಲ ಇಲ್ಲ, ಆದರೂ ಸಣ್ಣ ವಯಸ್ಸಲ್ಲಿ ಎಂಥ ಒಂದು ಕ್ಯೂರಿಯಾಸಿಟಿ, ಎಂತ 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 ಅಂತ ಸ್ವಲ್ಪ ಸ್ವಲ್ಪ ಈಜಾಡಲಿಕ್ಕೆ ಗೊತ್ತಿತ್ತು. ಆ ಸುಳಿ ಇರುವ ಹತ್ತಿರದಲ್ಲಿ ನಾನು ಹೋಗಿ ಸ್ನಾನ ಮಾಡ್ತಾ ಇದ್ದೆ, ನಾನು ಈಜಾಡಿಕೊಂಡಿದ್ದೆ. ನನಗೆ ಆ ಸುಳಿಯಲ್ಲಿ ನಾನು ಸಿಲುಕ ಹಾಕೊಂಡದಲ್ವ, ನನಗೆ ಮೇಲೆ ಬರ್ಲಿಕ್ಕೆ ಗೊತ್ತುಂಟ, ನಾನು ಕೈ ಮೇಲೆ ಬರ್ತಾ ಇದ್ದೇನೆ, ನನಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ. ಕೆಳಗಡೆ ಆ ಒಂದು ಸ್ವಲ್ಪ ಕಾಲಿನ ಕೆಳಗಡೆ ಸ್ವಲ್ಪ ಒಂದು ಕಲ್ಲು, ಕಲ್ಲಿನ ಹಾಗೆ ಇತ್ತು. ಆ ಕಲ್ಲು ನನ್ನನ್ನು ಸ್ವಲ್ಪ ಎಳಿತಾ ಆಯಿತು ಕೆಳಗಡೆ, ಏನೋ ಒಳಗಡೆ ಎಳಿತಾ ಇರುವಾಗೆ ಆಗ್ತಾ ಇತ್ತು. ನಾನು ಮುಖ ಇಲ್ಲಿಯವರೆಗೆ ನೀರು ಬಂದಿದೆ, ಸರ್ತಾ ಇದ್ದೇನೆ, ಯಾರಾದರೂ ನನ್ನನ್ನು ಕಾಪಾಡಿ ಅಂತ ಈ ಥರ ಮಾಡ್ತಾ ಇದ್ದೇನೆ. ಮತ್ತೆ ಅವರೆಲ್ಲ ನನ್ನನ್ನು ಎಳಿಲಿಕ್ಕೆ ಶುರು ಮಾಡಿದರು ಈಚೆ. ಪುಣ್ಯ ಅದೊಂದು ಬಚವು. ಅದೇ ವರ್ಷ ಸಚಿನ್ ತೆಂಡೂಲ್ಕರ್ ಅವರು, ಅವರ ಪತ್ನಿ, ಅವರ ಮಕ್ಕಳೆಲ್ಲ ಸುಬ್ರಹ್ಮಣ್ಯಕ್ಕೆ ಬಂದಿರುವುದು. ಅವರೇನೋ ಸರ್ಪ ಸಂಸ್ಕಾರ ಮಾಡ್ಲಿಕ್ಕುಂಟು ಅಂತ ಅದೇ ವರ್ಷ ಅವರು ಸುಬ್ರಹ್ಮಣ್ಯಕ್ಕೆ ಬಂದಿರೋದು. ನಾವು ಅವರನ್ನು ನೋಡಲಿಕ್ಕೆ ಆಚೆ ಈಚೆ ಸುಬ್ರಹ್ಮಣ್ಯ ದೇವಸ್ಥಾನದ ಯಾವುದೆಲ್ಲ ಕಾಂಪೌಂಡ್ ಉಂಟು ಆ ಎಲ್ಲ ಕಾಂಪೌಂಡಿನ ಮೇಲೆ ಆಚೆ ಈಚೆ ಹಾರಾಡಿಕೊಂಡು ನಾವು ಅವರು ನೋಡಲಿಕ್ಕೆ ಹೋಗುದು. ಅವರಿಗೊಂದು ಗೆಸ್ಟ್ ಹೌಸ್ ಇತ್ತು ಇಲ್ಲಿ ಸ್ವಲ್ಪ ಈಚೆ ಬರುವಾಗ ಒಂದು ದೊಡ್ಡ ಗಣಪತಿಯ ದೇವಸ್ಥಾನ ಉಂಟಲ್ಲ, ಸ್ವಲ್ಪ ಅದರ ಹತ್ರನೇ, ಅಲ್ಲಿವರೆಗೆ ಹೋಗ್ಬೇಕಂತಿಲ್ಲ. ಸಿದ್ಧಿವಿನಾಯಕ ಗಣಪತಿ ದೇವಸ್ಥಾನ ಉಂಟಲ್ಲ, ಆಚೆ ಅವ್ರದ್ದೊಂದು ಗೆಸ್ಟ್ ಹೌಸ್ ಇತ್ತು. ನಾವು ಗೆಸ್ಟ್ ಹೌಸಿಗೆ ಹೋಗುದು, ದೇವಸ್ಥಾನಕ್ಕೆ ಬರುವಾಗ ದೇವಸ್ಥಾನದಲ್ಲಿ ಅವರನ್ನು ನೋಡ್ಲಿಕ್ಕೆಲ್ಲ ಓಡಾಡಿಕೊಂಡಿದ್ದೆವು. ಭಯಂಕರ ರಶ್ ಅಂದ್ರೆ ರಶ್. ಆವತ್ತೆಲ್ಲ ಸೆಲ್ಫಿ ಅಲ್ಲ, ಆವತ್ತೆಲ್ಲ ಒಂದು ಸಿಗ್ನೇಚರ್. ಆಗ ಮೊಬೈಲ್ ಇರಲಿಲ್ಲ ಅಲ್ವಾ, ಮೊಬೈಲ್ನ ಯುಗ ಇರಲಿಲ್ಲ ಆಗ, ಆ ನಂತರ ಬಂದದ್ದು ಒಂದು ಸಿಗ್ನೇಚರ್. ಆಗ ಅವರ ಒಂದು ಸಿಗ್ನೇಚರ್ ಸಿಕ್ಕಿದರೆ ಸಾಕು, ನಾವು ಏನೋ ಒಂದು ಸಾಧನೆ ಮಾಡಿದ್ದೇವೆ ಅನ್ನುವ ಒಂದು ಸಂಗತಿ ಆಗೆಲ್ಲ. ಹಾಗೆ ಅವರ ಒಂದು ಸಿಗ್ನೇಚರ್. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಸುಬ್ರಹ್ಮಣ್ಯ ಷಷ್ಠಿಯ ಮರುದಿನ ಯಶಸ್ವಿನಿ ಆನೆ Kumaradhara ನದಿಯಲ್ಲಿ ಸ್ನಾನ ಮಾಡುವಂಥ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನೋಡಿಕೊಂಡು ಬಂದೆವು ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ.